ಉತ್ತರ ಕರ್ನಾಟಕದ ಮಧಬಾವಿಯ ಪ್ರಸಿದ್ಧ ಶನೇಶ್ವರ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನ. ಕಾಗವಾಡ ಮತಕ್ಷೇತ್ರದ ಮದಭಾವಿ ಗ್ರಾಮದ ಉತ್ತರ ಕರ್ನಾಟಕದ ಪ್ರಸಿದ್ಧ ಮತ್ತು ವಿಶೇಷ ದೇವಸ್ಥಾನವಾದ ಶ್ರೀ ಧನಶ್ರೀ ಶನೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಯುಗಾದಿ ಹಬ್ಬದ ಹಾಗೂ ಅಮಾವಾಸ್ಯೆ ನಿಮಿತ್ತ ಶನಿದೇವರಿಗೆ ಲೋಕ ಕಲ್ಯಾಣಕ್ಕಾಗಿ ಧಾರ್ಮಿಕ ಕಾರ್ಯಕ್ರಮ ಮತ್ತು ಹೋಮ ಹವನಗಳು ಸಂಪನ್ನಗೊಂಡವು. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಈ ವೇಳೆ ದೇವಸ್ಥಾನದ ಪ್ರಧಾನ ಅರ್ಚಕ ಪ್ರವೀಣ್ ಶಾಸ್ತ್ರಿ ಹಿರೇಮಠ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಯುಗಾದಿಯ ಶನಿ ಅಮಾವಾಸ್ಯೆ ನಿಮಿತ್ತ ಲೋಕ ಕಲ್ಯಾಣಕ್ಕಾಗಿ ಸಾಮೂಹಿಕವಾಗಿ ಬೆಳಿಗ್ಗೆ ಪ್ರಾತಃಕಾಲದಲ್ಲಿ ಶನಿದೇವರಿಗೆ ತೈಲಾಭಿಷೇಕ, ಪಂಚಾಮೃತ ಅಭಿಷೇಕ, ತಿಲಾಭಿಷೇಕ, ಫಲ ಪಂಚಾಮೃತ ಅಭಿಷೇಕಗಳನ್ನು ನಡೆಸಿ ನಂತರ ಗಣ ಹೋಮ, ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮ, ಶನಿ ಹೋಮಗಳನ್ನು ನೆರವೇರಿಸಿ ಸಾರ್ವಜನಿಕವಾಗಿ ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥನೆ ಮಾಡಲಾಯಿತು. ಸನಾತನ ಧರ್ಮದ ವಿಶೇಷತೆ ಏನೆಂದರೆ ದೇವತೆಗಳ ಆರಾಧನೆ ಮತ್ತು ಪರೋಪಕಾರ. ಎಷ್ಟು ನಾವುಗಳು ದೇವತೆಗಳನ್ನು ಆರಾಧನೆ ಮಾಡುತ್ತಾ ಬರುತ್ತೇವೆಯೋ ಅಷ್ಟು ನಮಗೆ ಪುಣ್ಯಫಲಗಳು ಪ್ರಾಪ್ತಿಯಾಗುತ್ತದೆ. ಬರುವಂತಹ ದಿನಗಳು ಜನರಿಗೆ ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಎಂದು ಆ ಶನಿ ಮಹಾತ್ಮನಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದರು.
ಧನಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಇವತ್ತಿನ ದಿವಸ ಶನಿ ಅಮಾವಾಸ್ಯೆ ನಿಮಿತ್ತವಾಗಿ ಸಾರ್ವಜನಿಕವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿಕ್ಕೋಸ್ಕರ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಭಗವಂತನ ಅನುಗ್ರಹ ಸಿಗಲಿ ಅಂತ ಹೇಳ್ಬಿಟ್ಟು ಶನೇಶ್ವರ ಸನ್ನಿಧಾನದಲ್ಲಿ ಇವತ್ತು ಶನಿ ಶಾಂತಿ, ತಿಲಹೋಮ ಮತ್ತು ಶನಿ ಹೋಮಾದಿಗಳನ್ನು ಏರ್ಪಾಡು ಮಾಡಲಾಗಿತ್ತು. ಅದೇ ರೀತಿ ಪ್ರಕಾರವಾಗಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಶನೇಶ್ವರ ಸನ್ನಿಧಾನಕ್ಕೆ ಅಭಿಷೇಕ ಪೂಜೆಗಳು, ತಿಲಾಭಿಷೇಕ, ತೈಲಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ, ಈ ರೀತಿಯ ಎಲ್ಲ ಫಲಪಂಚಾಮೃತ ಅಭಿಷೇಕಾದಿಗಳನ್ನು ನೆರವೇರಿಸಿದ ನಂತರ ಅದಾದ ಮೇಲೆ ಗಣಹೋಮ ಮತ್ತು ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮ, ಶನಿ ಹೋಮವನ್ನು ಮಾಡಲಾಗಿದೆ. ಇದಾದ ನಂತರ ಅನ್ನ ಸಂತರ್ಪಣೆಯನ್ನು ಕೂಡ ವಿತರಿಸಲಾಗಿದೆ. ಸನಾತನ ಧರ್ಮದ ವಿಶೇಷತೆ ಎಂದರೆ ದೇವತಾರಾಧನೆ ಮತ್ತು ಪರೋಪಕಾರ. ಎಷ್ಟು ನಾವು ದೇವತೆಗಳನ್ನು ಆರಾಧನೆ ಮಾಡ್ತಾ ಬರ್ತೀವೋ ಅಷ್ಟು ಪುಣ್ಯದ ಫಲ ಪ್ರಾಪ್ತವಾಗುತ್ತೆ. ಅಲ್ಲಿ ತನಕವೂ ಕೂಡ ಸನಾತನ ಧರ್ಮ ಉಳಿಲಿಕ್ಕೆ ಅವಕಾಶವಾಗುತ್ತೆ. ಭಗವಂತನ ದಯೆ ಮತ್ತು ಅನುಗ್ರಹ ಎಲ್ಲರಿಗೂ ಸಿಗಲಿಕ್ಕೋಸ್ಕರ ಸಾಮೂಹಿಕವಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿದ್ದೀವಿ.
ಹೆಸರು ಹೇಳಿ.
ಶಾಸ್ತ್ರಿ ಹಿರೇಮಠ ಅಂತೇಳಿ.
ಶನಿದೇವರಿಗೆ ಅಮಾವಾಸ್ಯೆ ನಿಮಿತ್ತ ವಿಶೇಷ ನೋಟುಗಳ ಹಾರದ ಅಲಂಕಾರ ಮಾಡಲಾಗಿತ್ತು. ಹೋಮ ಹವನ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಜಿಲ್ಲೆಗಳ ಹಾಗೂ ನೆರೆ ಮಹಾರಾಷ್ಟ್ರ ರಾಜ್ಯದ ಸುಮಾರು ಐದು ಸಾವಿರ ಭಕ್ತರು ಪಾಲ್ಗೊಂಡು ಪುನೀತರಾದರು. ಕಾರ್ಯಕ್ರಮದಲ್ಲಿ ಧರ್ಮಾಧಿಕಾರಿ ಡಾಕ್ಟರ್ ಮಾರುತಿ ಭಂಡಾರಿ, ಸೋಮಯ್ಯ ಹಿರೇಮಠ್, ಮಹೇಶ್ ಹೆಬ್ಬಾಳ್ಮಠ್, ನಂದಕುಮಾರ್ ಅಜ್ಜಟ್ಗಿರಾವ್, ವಿಠಲ್ ಭಂಡಾರಿ, ಸಂಜು ಭಂಡಾರಿ, ಸುರೇಶ್ ಕೊಡತಿ, ಮೋಹನ್ ದೇವಮಾನೆ, ಆಕಾಶ್ ಕೊಡತಿ ಸೇರಿದಂತೆ ಅನೇಕ ಭಕ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಧುಬಾವಿಯಿಂದ ವಿಜಯ್ ಮಹಂತೇಶ್ ಅರಕೇರಿ.